ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ವರಮಹಾಲಕ್ಷ್ಮಿ ಹಬ್ಬದ ದಿನ ವ್ಲಾಗ್ನ ತುಂಬ ಲೇಟಾಗಿ ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ವೀಡಿಯೋಸ್ ಮಾಡೋಕ್ಕಾಗಿರಲಿಲ್ಲ ಕಾರಣಾಂತರದಿಂದ. ಇದು ವರಮಹಾಲಕ್ಷ್ಮಿ ಹಬ್ಬ ಏನಾಯಿತು 8ನೇ ತಾರೀಕು ಅವತ್ತಿಂದು ವೀಡಿಯೋ. ನಾನು ಬೆಳಗ್ಗೆ ಪೂಜೆ ಮಾಡಿದ್ದೆ. ಅಂದರೆ ಬೆಳಗ್ಗೆ ನಾನು ಪೂಜೆ ಎಲ್ಲ ಕಂಪ್ಲೀಟ್ ಮಾಡೋ ಹೊತ್ತಿಗೆ 7:30 ಆಗಿತ್ತು. 7:30ಯಲ್ಲಿ ಪೂಜೆ ಎಲ್ಲ ಮುಗಿಸಿದ್ದೀನಿ. ನಮ್ಮದು ದೇವ್ರದ್ದು ಮಂಟಪ ಏನಿತ್ತು ನೋಡಿ, ಅದರೊಳಗಡೆನೆ ನಾನು ಲಕ್ಷ್ಮೀನ ಕೂರಿಸಿದ್ದೀನಿ. ಸಲ ಸಲ ನಾನು ತುಂಬ ಸರಳವಾಗೇ ಮಾಡೋದು, ಅಂದರೆ ಸಿಂಪಲ್ಲಾಗಿ ಕಳಸ ಇಟ್ಬಿಟ್ಟು ಮಾಡ್ತೀವಲ್ಲ ಆ ಥರ. ಮುಖವಾಡ ಆಗಲಿ ಸ್ಯಾರಿ ಆಗಲಿ ಏನೂ ಉಡ್ಸೋದಿಲ್ಲ. ಬ್ಲೌಸ್ ಪೀಸ್ ಹಾಕ್ಬಿಟ್ಟು ಕಾಯಿ ಇಟ್ಟು ಕಳಸ ಇಟ್ಟು ಪೂಜೆ ಮಾಡ್ತೀನಲ್ವ ವರ್ಷ ವರ್ಷ, ಅದೇ ಥರನೇ ಈ ಸಲನೂ ಮಾಡಿದೆ. ಟೇಬಲ್ ಮೇಲಾಗಲಿ ಕೆಳಗಡೆ ಮಣೆ ಇಟ್ಟು ಮಾಡ್ತಾಯಿದ್ದೆ ಮುಂಚೆ ಎಲ್ಲ. ಇವತ್ತು ದೇವ್ರ ಮಂಟಪನೇ ಈ ಹಾಲಲ್ಲಿ ತೊಗೊಬಂದು ಇಟ್ಟಿದ್ದೀನಿ. ಹಾಲಲ್ಲಿ ಬಾಗಿಲು ಎದುರುಗಡೆನೇ ದೇವ್ರ ಮಂಟಪ ಇಟ್ಟು ಅಲ್ಲೇ ನಾನು ಲಕ್ಷ್ಮೀನ ಈ ರೀತಿ ಕೂರಿಸಿದ್ದೀನಿ. ಹಾಗೆ ತನುನು ಬೇಗ ಎದ್ದು ರೆಡಿಯಾಗಿದ್ಲು. ಅವಳು ರೆಡಿ ಆಗುವಷ್ಟೊತ್ತಿಗೆ 8, 8:15, 8:30 ಆಯಿತು. ಸ್ನಾನ ಎಲ್ಲ ಮುಗಿಸಿ ರೆಡಿ ಆಗೋ ಹೊತ್ತಿಗೆ. ಅವಳು ಇವಾಗ ಪೂಜೆ ಮಾಡ್ತಾಯಿದ್ದಾಳೆ. ಈ ಡ್ರೆಸ್ಸು ನಮ್ಮ ಅಮ್ಮನ ಮನೆ ಗೃಹ ಪ್ರವೇಶದಲ್ಲಿ ತನುಗೆ ಕೊಡಿಸಿದ್ವಿ. ಇದನ್ನು ಗೃಹ ಪ್ರವೇಶ ದಿನ ಹಾಕ್ಕೊಂಡಿದ್ಲಲ್ಲ, ಅದೇ ಡ್ರೆಸ್ ಹಾಕ್ಕೊಂಡಿದ್ದಾಳೆ. ಚೆನ್ನಾಗಿದೆ ಈ ಕಲರು, ನಂಗೆ ತುಂಬ ಇಷ್ಟ ಆಯಿತು ಈ ಕಲರು. ಅದರಲ್ಲಿ ದೊಡ್ಡ ದೊಡ್ಡ ಬಾರ್ಡ್ರು, ದೊಡ್ಡ ಬಾರ್ಡ್ರು ಬುಟ್ಟಗಳಿದೆ ಅಲ್ವಾ, ಹಂಗಾಗಿ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ದುಪ್ಪಟ್ಟ ಕೂಡ ತುಂಬ ದೊಡ್ಡದಾಗಿದೆ, ದುಪ್ಪಟ್ಟ ಹಾಕಿರಲಿಲ್ಲ, ಜಸ್ಟ್ ಇದನ್ನು ಲೆಹಂಗಾ ಹಾಕ್ಕೊಂಡಿದ್ಲು. ಅವಳು ಇವಾಗ ಪೂಜೆ ಮುಗಿಸ್ತಾ ಇದ್ದಾಳೆ. ನನ್ನ ಹಸ್ಬೆಂಡು ಅವರು ಡ್ಯೂಟಿಗೆ ರಜಾ ಹಾಕಿ ಮನೇಲಿ ಇರಲಿಲ್ಲ, ಅವರು ಡ್ಯೂಟಿಗೆ ಹೋಗ್ಬಿಟ್ರು. ಬೆಳಗ್ಗೆನೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಡ್ಯೂಟಿಗೆ ಹೋದರು. ಇನ್ನು ತನುಗೂ ಇನ್ನೇನು ವರಮಹಾಲಕ್ಷ್ಮಿ ಅಂತ ರಜಾ ಕೊಟ್ಟಿದ್ರಲ್ವ, ಆರಾಮಾಗಿ ನಾನು ತನು ಇಬ್ಬರೇ ಪೂಜೆ ಎಲ್ಲ ಮುಗಿಸ್ಕೊಂಡು ನಿನ್ನೆನೇ ಎಲ್ಲ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಂಡಿದ್ವಿ. ಅಂದರೆ ಪೂಜೆಗೆ ಏನು ಬೇಕು ಅದೆಲ್ಲ ಐಟಮ್ ಎಲ್ಲ ತಂದಿಟ್ಕೊಂಡು, ದೇವ್ರ ಪೂಜೆ ಸಾಮಾನೆಲ್ಲ ತೊಳೆದು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಂಗೆ ಮಲ್ಕೊಂಡಾಗಲೂ ತುಂಬ ಲೇಟಾಗಿತ್ತು. ಹೊರಗಡೆ ಹೋಗಿದ್ದು, ಬರೋವಷ್ಟೊತ್ತಿಗಲ್ಲೇ 12 ಗಂಟೆ ಹತ್ತತ್ರನೇ ಆಗಿತ್ತು, 11:30 12 ಗಂಟೆ. ಇನ್ನು ಬಂದು ಇನ್ನು ಏನೇನೋ ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಮಲ್ಗೋ ಅಷ್ಟೊತ್ತಿಗೆ 1 ಗಂಟೆ ಆಗೋಯಿತು ರಾತ್ರಿ. ಮತ್ತು ನಾನು ಬೆಳಗ್ಗೆ 4:50ಕ್ಕೆ ಎದ್ದಿದ್ದು. 4:50ಕ್ಕೆ ಎದ್ದು ಮತ್ತು ಮನೆಯೆಲ್ಲ ಗುಡಿಸ್ಕೊಂಡು ಒರೆಸ್ಕೊಂಡು ಸ್ನಾನ ಎಲ್ಲ ಮುಗಿಸ್ಕೊಂಡು ಆಮೇಲೆ ದೇವ್ರದ್ದು ಪೂಜೆದೇನಿರುತ್ತೆ ಅದನ್ನೆಲ್ಲ ಜೋಡಿಸ್ಕೊಂಡು ಪೂಜೆ ಮುಗಿಸೋ ಅಷ್ಟೊತ್ತಿಗೆ ಕರೆಕ್ಟಾಗಿ 7:15 7:30ನೇ ಆಗೋಗ್ಬಿಡ್ತು. ಇನ್ನು ಬೇಗ 6 ಗಂಟೆಗೆ ಮಾಡೋಣ ಅಂತಲೇ ಅಂದ್ಕೊಂಡೆ, ಆಗಲಿಲ್ಲ. ಇನ್ನು 7:15 ತನಕ ಏನೋ ಚೆನ್ನಾಗಿದೆ ಅಂತ ಕೇಳಿದ್ದೆ ಮುಹೂರ್ತ ಎಲ್ಲ, ಹಂಗಾಗಿ ಏನು ತೊಂದರೆ ಇಲ್ಲ ಅಂತೇಳಿ ಅಷ್ಟೊತ್ತಿಗೆ ಮಾಡಿದೆ. ಇನ್ನು ಮಾಮೂಲಿ ಲಕ್ಷ್ಮಿ ಅಂದರೆ ಸೀರೆ ಎಲ್ಲ ಉಡಿಸಿ ಮತ್ತು ಮುಖವಾಡ ಎಲ್ಲ ಹಾಕಿ ಮಾಡೋದಾದರೆ ಇನ್ನೂ ತುಂಬ ಟೈಮ್ ಬೇಕಾಗುತ್ತೆ. ನೈಟೆಲ್ಲ ಪ್ರಿಪ್ರೇಷನ್ ಮಾಡ್ಕೋಬೇಕು. ನಂದು ಸಿಂಪಲ್ ಪೂಜೆ ಅಲ್ವಾ, ಹಾಗಾಗಿ ನಾನು 4:50ಕ್ಕೆ ಎದ್ದು ಎಲ್ಲ ಮುಗಿಸ್ಕೊಂಡೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಚೆನ್ನಾಗಾಯಿತು ಪೂಜೆ ಎಲ್ಲ, ನೆಮ್ಮದಿಯಾಗಾಯಿತು ಅಂತಲೇ ಹೇಳ್ಬೋದು. ಹಾಗೆ ತನು ಡ್ರೆಸ್ಸು ನೋಡಿ, ಇದು ಫುಲ್ಲು ಹಾಗೆ ತೋರಿಸ್ತಾ ಇದ್ದೀನಿ. ಈ ಕಲರ್ ಅವಳಿಗೆ ತುಂಬ ಇಷ್ಟ, ನನಗೂ ಕೂಡ ತುಂಬ ಇಷ್ಟ. ನಾನಿದು ಮಾಮೂಲಿಯಾಗಿ ಸ್ಯಾರಿ ಇತ್ತು, ಹೊಸ ಸೀರೆ ಅಂತ ಯಾವುದೂ ಉಟ್ಕೊಂಡಿರಲಿಲ್ಲ. ಈ ಸ್ಯಾರಿ ನೋಡಿರ್ತೀರಲ್ವ, ನಾನು ಇದರಿಂದ ಫ್ಲಿಪ್ಕಾರ್ಟಿಂದ ತೊಗೊಂಡಿದ್ದ ಸ್ಯಾರಿ. ಆವಾಗ ತೊಗೊಂಡಲ್ಲೇ 2-2.5 ವರ್ಷ ಆಗಿದೆ. ಒಂದು 3 ಸಲ ಉಟ್ಟಿರ್ಬೋದು ಅಷ್ಟೇ. ಇದೇ ಸ್ಯಾರಿಯನ್ನು ಉಟ್ಕೊಂಡಿದ್ದೆ ನಾನು. ನಾನು ಮತ್ತೆ ಪ್ರಸಾದ ಎಲ್ಲ ಮಾಡಿ ಆದಮೇಲೆ ಎಲ್ಲ ಅಂದರೆ ಪುಳಿಯೋಗರೆ, ಇದು ಮಾಮೂಲಿ ಎಂಥದ್ದು ಪೊಂಗಲ್ಲು ಮತ್ತು ಲೆಮನ್ ರೈಸು, ಹಾಗೆ ಪಾಯಸ ಇಷ್ಟೇ ಮಾಡಿದ್ದು ನಾನು. ಹೋದ ವರ್ಷ ಆದರೆ ರವೆ ಉಂಡೆ ಅದು ಇದು ಮಾಡಿದ್ದೆ. ಈ ವರ್ಷ ಅದೆಲ್ಲ ಏನೂ ಮಾಡಿಲ್ಲ. ಇಷ್ಟೇ ಸಿಂಪಲ್ಲಾಗಿ ಪ್ರಸಾದಗಳನ್ನ ಇಟ್ಬಿಟ್ಟು, ಹಣ್ಣುಗಳನ್ನ ಇಟ್ಬಿಟ್ಟು ಮಾಮೂಲಿಯಾಗಿ ಪೂಜೆ ಮಾಡಿದೆ. ಒಟ್ರಾಸಿ ಪೂಜೆ ಒಂಥರ ತೃಪ್ತಿ ಕೊಡ್ತು ಮನಸ್ಸಿಗೆ ಅಂತಲೇ ಹೇಳ್ಬೋದು, ಚೆನ್ನಾಗಿ ಆಯಿತು ಅಂತಲೇ ಹೇಳ್ಬೋದು. ಇನ್ನು ಮಾಮೂಲಿಯಾಗಿ ನಮ್ಮ ಮನೇಲಿ ಲೈಟ್ಸ್ ಇತ್ತಲ್ವ, ಅದನ್ನು ಹಂಗೆ ದೇವ್ರ ಮಂಟಪಕ್ಕೆ ಸ್ವಲ್ಪ ಹಾಕಿದ್ದೀನಿ. ಹಾಗೆ ಇಲ್ಲಿ ಹಾಲಲ್ಲಿ ದೇವ್ರನ್ನ ಮಂಟಪ ಇಟ್ಟಿದ್ದೀನಲ್ಲ, ಅದು ಚೆನ್ನಾಗಿ ಕಾಣಿಸುತ್ತೆ ಅಂತ ನನಗೂ ಅನ್ನಿಸ್ತು, ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು ಇವತ್ತಿಟ್ಟಿದ್ದು. ಅಲ್ಲೇ ಕಂಟಿನ್ಯೂ ಮಾಡೋಣ ಇನ್ನು ಮುಂದೆ ಅಂತಲೂ ಯೋಚನೆ ಮಾಡಿದ್ದೀನಿ. ಓಕೆ, ಒಟ್ಟಾರೆಯಾಗಿ ಎಲ್ಲ ಚೆನ್ನಾಗಾಯಿತು ಫ್ರೆಂಡ್ಸ್. ಒಟ್ಟಾರೆ ಎಲ್ಲರೂ ಮನೆಯಲ್ಲೂ ಹಬ್ಬ ಚೆನ್ನಾಗೇ ಮಾಡಿರ್ತೀರ ಗ್ರ್ಯಾಂಡಾಗಿ. ನಾನಂತೂ ಇಷ್ಟು ಮಾಡಿದೆ, ಇಷ್ಟೇ ಆಗಿದ್ದು ಮಾಡೋದಕ್ಕೆ ನನಗೆ ಖುಷಿ ಆಯಿತು. ಆದ್ರೂ varamahalakshmi ಹಬ್ಬ ಅಂದ್ರೇ ಒಂಥರ ಖುಷಿ ಅಲ್ವಾ. ಮತ್ತು ನಾನು ಇವತ್ತು ಹಗಲೆಲ್ಲ ಏನು ಯಾವುದು ವೀಡಿಯೋಸ್ ಏನು ಜಾಸ್ತಿ ಮಾಡ್ಕೊಳ್ಳಿಲ್ಲ. ಮಾಮೂಲಿಯಾಗಿ ವರ್ಷ ವರ್ಷ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ, ಏನು ಜಾಸ್ತಿ ನಾನು ವೀಡಿಯೋಸ್ ಮಾಡಲಿಲ್ಲ. ಪ್ರಸಾದ ಎಲ್ಲ ಇಟ್ಟಾದಮೇಲೆ ಹಾಗೆ ವಿಡಿಯೋ ಕ್ಲಿಪ್ ತೊಗೊಂಡೆ. ಒಂದು 3 ಥರ 4 ಥರ ಆದಂಗೆ ಆಯಿತು ಪ್ರಸಾದ. ಅದಾದಮೇಲೆ ಸುಸ್ತಾಗ್ಬಿಟ್ಟಿದ್ದೀನಿ. ರಾತ್ರಿನೂ ಸರಿಯಾಗಿ ಅಂದರೆ ಲೇಟಾಗಿ ಮಲ್ಕೊಂಡಿದ್ದು, ಬೆಳಗ್ಗೆನೂ ಎದ್ದಿದ್ದು, ಸುಸ್ತಾದಂಗೆ ಆಗಿತ್ತು. ಹಾಗೇ ಒಂದು ವಿಡಿಯೋ ತೆಕ್ಕೊಂಡು.
ಎಲ್ಲ ಪ್ರೀತಿಯ ಸ್ನೇಹಿತರಿಗೂ varamahalakshmi ಹಬ್ಬದ ಹಾರ್ದಿಕ ಶುಭಾಶಯಗಳು.
ಹ್ಯಾಪಿ varamahalakshmi.
ಹಾಗೇನ ಲೆಮನ್ ರೈಸು ಮಾಡಿದ್ದೆ. ಲೆಮನ್ ರೈಸು ಮತ್ತು ಪುಳಿಯೋಗರೆ, ಪಾಯಸ ಎಲ್ಲ ಮಾಡಿದ್ದೆ. ತನೂ ತಿಂದಿಲ್ಲ, ಇವಾಗ ಹಾಕ್ಕೋತಾ ಇದ್ದೀವಿ ತಟ್ಟೆಗೆ. ದೇವ್ರಿಗೆ ಸ್ವಲ್ಪ ಎತ್ತಿಟ್ಬಿಟ್ಟು ಇದು ಪೊಂಗಲ್ ಸಿಹಿ ಅನ್ನ ಥರ ಮಾಡಿದ್ದೆ. ಆಮೇಲೆ ನಾವು ಬ್ರೇಕ್ಫಾಸ್ಟ್ ಎಲ್ಲ ಮಾಡಿ ಆದಮೇಲೆ ಸಾಯಂಕಾಲ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಂಜೆ ಇವಾಗ 6 ಗಂಟೆಯಲ್ಲಿ ದೀಪ ಎಲ್ಲ ಹಚ್ಚಿ ಮತ್ತು ದೇವರಿಗೆ ಪೂಜೆ ಎಲ್ಲ ಮುಗಿಸ್ಕೊಂಡು ಮಾಡಿದ್ದಾಯಿತು.
ಸ್ಯಾರಿನ ಇದನ್ನು ಉಟ್ಕೊಂಡಿದ್ದೆ. ಇನ್ನು ಅಕ್ಕಪಕ್ಕ ಇದಕ್ಕೆ ಹೋಗಬೇಕು, ಕುಂಕುಮಕ್ಕೆ ಹೋಗಬೇಕು, ಕುಂಕುಮಕ್ಕೆ ಕರಿಬೇಕು ಅಂತೇಳಿ ಈ ಸ್ಯಾರಿನ ಉಟ್ಕೊಂಡೆ. ಆ ಸ್ಯಾರಿನ ಬಿಚ್ಚಿಬಿಟ್ಟು ಇದು ಅಷ್ಟೇ ನಮ್ಮಮ್ಮ ಮನೆ ಗೃಹ ಪ್ರವೇಶದಲ್ಲಿ ಅವತ್ತು ಹೋಮ ಇದ್ದಾಗ ನೈಟಲ್ಲಿ ಉಟ್ಕೊಂಡಿದ್ದ ಸ್ಯಾರಿ. ಕಲರು ಕಾಂಬಿನೇಷನ್ ನಂಗೆ ತುಂಬಾ ಇಷ್ಟ ಈ ಸ್ಯಾರಿದು. ದೇವ್ರಿಗೆ ಆರತಿ ಕೂಡ ಮಾಡಿದ್ವಿ. ತನುಗೆ ಟ್ಯೂಷನ್ ಬೇರೆ ಇತ್ತು ಇವತ್ತು. 7:30ಗೆ ನಾನೇ ಕರ್ಕೊಂಡೋಗಿ ಬಿಡಬೇಕಿತ್ತು, ನನ್ನ ಹಸ್ಬೆಂಡ್ ಇರಲಿಲ್ಲ. ಹಂಗಾಗಿ ಇನ್ನು ಆವಾಗ ಆರತಿ ಎಲ್ಲ ಬೇಗನೆ, ಅಂದರೆ 7:15ಗೆಲ್ಲ ಆರತಿ ಎಲ್ಲ ಮಾಡಿ ಎಲ್ಲ ಆದಮೇಲೆ ಹಂಗೆ ಕಳಸನೂ ಅಷ್ಟೇ ಸ್ವಲ್ಪ ಜರುಗಿಸ್ತೀವಲ್ವ, ಅಲ್ಲಾಡಿಸ್ತೀವಲ್ವ ಕಳಸನ, ಹಂಗೆ ಮಾಡಿಬಿಟ್ಟು ಆಮೇಲೆ ನಾನು ತನುನ ಟ್ಯೂಷನಿಗೆ ಬಿಟ್ಟೆ. ಹಾಗೆಯೇ ಇವತ್ತು ತುಂಗಕ್ಕ, ನಮ್ಮ ರಮೇಶಣ್ಣ ತುಂಗಕ್ಕ ಅವ್ರ ಮನೆ, ನಮ್ಮ ತುಂಗಕ್ಕ ಫೋನ್ ಮಾಡಿ ಕರೆದಿದ್ರು, ಬಾ ಅರಿಶಿನ ಕುಂಕುಮ ತೊಗೊಂಡೋಗು ಅಂತ. ತನುಗೆ ಟ್ಯೂಷನಿಗೆ ಡ್ರಾಪ್ ಮಾಡಿ ಆದಮೇಲೆ ಆಟೋ ಬುಕ್ ಮಾಡಿಕೊಂಡೆ, ರ್ಯಾಪಿಡ್ ಬುಕ್ ಮಾಡಿಕೊಂಡು ಸೀದಾ ನಮ್ಮ ತುಂಗಕ್ಕ ರಮೇಶಣ್ಣ ಅವ್ರ ಮನೆ ಹೋದೆ. ಅವ್ರ ಮನೇಲಿ ಲಕ್ಷ್ಮಿ ತುಂಬ ಚೆನ್ನಾಗಿ ಕೂರಿಸಿದ್ರು, ಅವ್ರ ಮನೆ ಲಕ್ಷ್ಮಿ. ಹಾಗೆ ನಮ್ಮ ವೀಣಕ್ಕ, ತಾರಕ್ಕ ಅವರು ಕೂಡ ಬಂದಿದ್ದರು ಮನೆಗೆ. ಎಲ್ಲ ಒಟ್ಟಿಗೆ ಸಿಕ್ಕಿದ್ವಿ, ಖುಷಿ ಆಯಿತು. ಅದಾದಮೇಲೆ ತಾರಕ್ಕ ಅವ್ರ ಮನೆಗೆ ಹೋದೆ, ತಾರಕ್ಕ ಕರೆದ್ರು. ಅಲ್ಲೋಗಿ ಅವ್ರ ಮನೇಲಿ ಅರಿಶಿನ ಕುಂಕುಮ ಎಲ್ಲ ತೊಗೊಂಡು ಅದಾದಮೇಲೆ ತನುನ ಟ್ಯೂಷನ್ 9 ಗಂಟೆ ಅಷ್ಟೊತ್ತಿಗೆ ರಿಟರ್ನ್ ಬಂದೆ. ಕುಮಾರಸ್ವಾಮಿ ಲೇಔಟ್ ಹೋಗಿ 9 ಗಂಟೆಗೆ ರಿಟರ್ನ್ ಬಂದು ತನುನ ಟ್ಯೂಷನಿಂದ ಅವಳನ್ನ ಪಿಕಪ್ ಮಾಡಿಕೊಂಡು ಮತ್ತು ಈಗ ಇಲ್ಲಿ ನಮ್ಮ ಏರಿಯಾದಲ್ಲಿ ಒಂದು ಲಕ್ಷ್ಮೀ ದೇವಸ್ಥಾನ ಇದೆ. ಆ ಲಕ್ಷ್ಮೀ ದೇವಸ್ಥಾನಕ್ಕೆ ಬಂದು ದೇವ್ರ ದರ್ಶನ ಮಾಡ್ಕೊಂಡ್ವಿ. ತನು ನೋಡಿ ಬ್ಯಾಗ್ ಸಮೇತ ಬಂದಿದ್ದಾಳೆ ದೇವಸ್ಥಾನಕ್ಕೆ. ಚೆನ್ನಾಗಿತ್ತು ಇವತ್ತಿನ ಡೇ, ಒಂಥರ ಕಂಪ್ಲೀಟ್ ಆದಾಗ ಆಯಿತು ಅಂತಲೇ ಹೇಳ್ಬೋದು. ತುಂಗಕ್ಕ ರಮೇಶಣ್ಣ ಮನೆಗೆ ಹೋಗಿದ್ದು, ತಾರಕ್ಕರ ಮನೆಗೆ ಹೋಗಿದ್ದು, ಅಲ್ಲಿ ಅವ್ರ ಅತ್ತೆ ಮಾವ ಎಲ್ಲರ ಜೊತೆ ಮಾತಾಡಿದ್ದು, ನಮ್ಮ ತುಂಗಕ್ಕ ಹತ್ರ, ವೀಣಕ್ಕ ಹತ್ರ ಎಲ್ಲರ ಜೊತೆ ಮಾತಾಡಿ ಟೈಮ್ ಸ್ಪೆಂಡ್ ಮಾಡಿದ್ದು. ಹಬ್ಬದ್ದು ಒಂಥರ ಖುಷಿ, ತುಂಬಾ ಖುಷಿ ಅನ್ನಿಸ್ತು ನಿಜವಾಗ್ಲೂ. ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಮಾತಾಡಿ ಸಂತೋಷ ಆಯಿತು. ಅದಾದಮೇಲೆ ಸೀದಾ ಮನೆಗೆ ಬಂದ್ವಿ ನಾನು ತನು. ಮನೆಗೆ ಬಂದು ಮತ್ತೆ ಹಂಗೆ ಪೂಜೆ ನೋಡ್ತಾಯಿದ್ದೀನಿ. ಪೂಜೆ ಮಾಡಿದಾಗ ಏನೋ ಒಂಥರ ಖುಷಿ ಆಗುತ್ತಲ್ವ, ಹಾಗಾಗಿ ನಾನು ಸ್ಯಾರಿನ ಹಾಕ್ಕೊಂಡೋಗಿರಲಿಲ್ಲ ಅವ್ರ ಮನೆಗೆ, ಡ್ರೆಸ್ ಹಾಕ್ಕೊಂಡೋಗಿದ್ದೆ. ಸ್ಯಾರಿ ಎಲ್ಲ ಹಾಕ್ಕೊಂಡು ಹೋದರೆ ಸರಿ ಹೋಗಲ್ಲ, ಮಳೆ ಬೇರೆ ಇದೆ. ಮತ್ತು ಇನ್ನು ಡ್ರೆಸ್ ಹಾಕ್ಕೊಂಡು ಹೋಗಿ ಆರಾಮಾಗಿ ಆಟೋ ಬುಕ್ ಮಾಡ್ಕೊಂಡು ಹೋಗಿ ಬಂದೆ. ಪೂಜೆ ಎಲ್ಲ ದೇವಸ್ಥಾನಕ್ಕೆಲ್ಲ ಹೋಗಿ ಮನೆಗೆ ಬರೋಷ್ಟೊತ್ತಿಗೆ ರಾತ್ರಿ 9:45 ಆಗೋಯಿತು. 9 ದೇವಸ್ಥಾನಕ್ಕೆ ಬೇರೆ ಹೋದ್ವಲ್ವ, ಹಂಗಾಗಿ. ಓಕೆ, ಇದಿಷ್ಟೇ ವ್ಲಾಗು. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. Thank you for watching.